ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸೆಷನಲ್ಲಿ Land Surveyor Crash ಕೋರ್ಸಿನ ಕ್ಲಾಸ್ 19ನ್ನು ಇಲ್ಲಿ ಸ್ಟಾರ್ಟ್ ಮಾಡೋಣ. ಈ ಒಂದು ಕ್ಲಾಸಲ್ಲೇ ಮೆಥಮೆಟಿಕ್ಸ್ ಇದರ ಒಂದು ಕೆಲವೊಂದು MCQ ಕ್ವಶನ್ಸ್ಗಳನ್ನು ಇಲ್ಲಿ, ಈ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಇಲ್ಲಿ ನಾವು ಸ್ವಲ್ಪ ಡಿಸ್ಕಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಒಂದು ಕ್ವಶನ್ಗಳು ನಿಮಗೆ ಈ ಒಂದು ಲ್ಯಾಂಡ್ ಸರ್ವೇಯರಲ್ಲಿ ಒಂದು ತುಂಬ ಹೆಲ್ಪ್ಫುಲ್ ಆಗ್ತವೆ. ಸೊ ಈಗ ಆಲ್ರೆಡಿ 18 ಕ್ಲಾಸ್ ಮಾಡಿದ್ದೀವಿ. ಅಪ್ ಟು 18 ಕ್ಲಾಸ್ ಇನ್ನೂ ಯಾರು ನೋಡಿಲ್ಲ, ಆ ಒಂದು ಲ್ಯಾಂಡ್ ಸರ್ವೇಯರ್ ಕ್ರ್ಯಾಶ್ ಕೋರ್ಸಿನ ಪ್ಲೇಲಿಸ್ಟ್ನಲ್ಲಿ ನೀವು ಹೋಗಿ ನೋಡ್ಬೋದು. ಹಾಗೆ GK ಕ್ವಶನ್ಗಳು ಕೂಡ ನಾವು ಈಗ ಆಲ್ರೆಡಿ ತುಂಬ ವಿಡಿಯೋಗಳು ಮಾಡಿದ್ದೀವಿ, ನೀವು ಹೋಗಿ ನೋಡ್ಬೋದು. Let start first question. ಇಲ್ಲಿ ನಾನು ಕ್ವಶನ್ ಹೇಳ್ತೀನಿ, ಹಾಗೆ ಆನ್ಸರ್ ಭೀ ಹೇಳ್ತೀನಿ, ಓಕೆನಾ? ಈಗ ಒಂದನೇ ಕ್ವಶನು 2 3 4 5 6 7. ಇಲ್ಲಿ the position value of 4 in the number. ನಾನು ಕ್ವಶನ್ ಹೇಳೋ ಕಡೆ ಲಕ್ಷ್ಯ ಕೊಡಿ. The position value of 4, ಇಲ್ಲಿ 4 ಇದೆ. ಈ ಒಂದು 4 ಇದ್ರದ್ದೇನು ವ್ಯಾಲ್ಯೂ ಇದೆಯಲ್ಲ, ಸೊ ಇದರ ಪೊಸಿಷನ್ ವ್ಯಾಲ್ಯೂ ಏನಿದೆ ಅಂತ ಹೇಳಬೇಕು ನೀವು. ಇದು ಯಾವ ಒಂದು ಪೊಸಿಷನಲ್ಲಿದೆ, ಇದರ ವ್ಯಾಲ್ಯೂ ಏನು, ಇಲ್ಲಿ ಏನಾಗುತ್ತಪ್ಪ ಈಗ ನೋಡಿ. ಈಗ ಇದನ್ನು ಟೋಟಲ್ ಹೆಂಗೆ ಓದ್ತೀರಾ? ಎಷ್ಟು? 2 ಲ್ಯಾಕ್, ಇದು 2 ಲ್ಯಾಕ್, ಓಕೆನಾ? 2,34,567, ಓಕೆನಾ? ಸೊ ಇಲ್ಲಿ 4 ಏನಾಗುತ್ತಾ? 4 ಏನಾಗುತ್ತಾ? 4 ಏನಾಗುತ್ತಪ್ಪ? ಅದು ಇನ್ ಟರ್ಮ್ಸ್ ಆಫ್ the ಥೌಸಂಡಲ್ಲಿದೆ, ಓಕೆನಾ? 1000, ಓಕೆನಾ? ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಏನಾಗುತ್ತೆ? 1000. ಇದು 10,000 ಅಂದರೆ ಒಂದು, ಇದು ಇಲ್ಲಿ 4,000 ಆಗುತ್ತೆ, 4,500. ಸೊ ಇದು 1000 ಸ್ಥಾನದಲ್ಲಿ ಇದೆ, 1000. ಹಿಂಗೆ ಕೊಡ್ತಾರೆ ನಿಮಗೆ, 100 ಕೊಡ್ತಾರೆ, ಓಕೆನಾ? 100 ಮತ್ತು ಲ್ಯಾಕು, ಕ್ರೋರು, ಥೌಸಂಡು ಅಥವಾ 10,000 ಈ ಥರ ಕೊಡ್ತಾರೆ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಏನು? 1000. ನೆಕ್ಸ್ಟ್ ನೋಡಿ, ಈಗ the digit in a number moves to the left then its value. ಈಗ ನೋಡಿ ಏನು ಕೇಳ್ತಾರೆ, the digit The digit in a number, a digit in a number moves to the left, then its value ಏನಾಗುತ್ತಪ್ಪ? ಈಗ ಡಿಜಿಟ್ ಇನ್ ಅ ನಂಬರ್, ಈಗ ಒಂದು ನಂಬರ್ ಇದೆಯಪ್ಪ, ಈಗ 100 ಇದೆ, ಓಕೆನಾ? ಸೊ ಈ ಒಂದು ಡಿಜಿಟಲ್ಲಿ ನೀವು ಲೆಫ್ಟ್ ಕಡೆ, ಈಗ ಇದು ಏನಪ್ಪ, ಈ ಕಡೆ ರೈಟು, ಇದು ಲೆಫ್ಟು, ಈ ಕಡೆ ಲೆಫ್ಟ್ ಕಡೆ ನೀವು ಮೂವ್ ಆದರೆ ಅಂದ್ರೆ ಅದ್ರ ವ್ಯಾಲ್ಯೂ ಏನಾಗುತ್ತೆ? ಇನ್ಕ್ರೀಸ್ ಆಗುತ್ತೆ, ಓಕೆನಾ? ಸೊ ಈಗ ನೋಡಿ, ಈಗ ಎಷ್ಟು 111 ಇದೆ, ಓಕೆನಾ? ಸೊ ಈ ಕಡೆ ಹಿಂಗೆ ಬಂದ್ರೆ ಅಂದ್ರೆ ಇದ್ರದ್ದು ಸ್ಥಾನ ಎಷ್ಟು? 100, ಇದು 10, ಇದು 1, ಓಕೆನಾ? ಸೊ ಇದು ಇನ್ಕ್ರೀಸ್ ಆಗ್ತದ, ಓಕೆನಾ? ಸೇಮ್ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಹೇಳ್ತೀನಿ. ಇಫ್ ಇದು ಲೆಫ್ಟ್ ಬೇಡ, ರೈಟ್ ಅಂತ ತಿಳ್ಕೊಳ್ಳಿ. Digit in a number moves to the right, then its value ಏನಾಗುತ್ತೆ? ಈಗ ಇದೇ ಒಂದು ಸಂಖ್ಯೆಯಲ್ಲಿ ಈಗ 999 ಇದೆ ಅಂತ ತಿಳ್ಕೊಳ್ಳಿ. ಈ ರೈಟ್ ಕಡೆ ಮೂವ್ ಆದ್ರಂದ್ರೆ ಅದ್ರ ವ್ಯಾಲ್ಯೂ ಏನಾಗುತ್ತೆ? ಈಗ ಇಲ್ಲಿ ಈ 9ದು ಏನಪ್ಪ ಒಂದು ವ್ಯಾಲ್ಯೂ 900, ಈ 9ದು 90, ಈ ವ್ಯಾಲ್ಯೂದು 9, ಟೋಟಲ್ 999 ಆಗುತ್ತೆ. ಸೊ ಹೀಗೆ ಈ ಕಡೆ ಬಂದಂಗೆ ಕಡಿಮೆ ಆಗ್ತದೆ. ಸೊ ಕರೆಕ್ಟ್ ಆನ್ಸರ್ ಏನು? ಡಿಕ್ರೀಸಸ್, ಓಕೆನಾ? Next question, the digits used in binary system are. ಈ ಒಂದು ಬೈನರಿ ಸಿಸ್ಟಮಲ್ಲಿ ಯಾವ ಡಿಜಿಟ್ಸ್ಗಳನ್ನು ಯೂಸ್ ಮಾಡ್ತಾರೆ? ಈಗ ನೋಡಿ, ಫಾರ್ ಎಕ್ಸಾಂಪಲ್ ಆಗಿ 0 1 0 1 2 0 1 2 3 ಮತ್ತು ಸಾರಿ 1 2 3, ಓಕೆ. ಈಗ ಈ ಥರ ನಾಲ್ಕು ಆಪ್ಷನ್ ಇದ್ದಾವೆ. ಬೈನರಿ ಡಿಜಿಟ್ಸ್ ಅಂದರೆ ಓನ್ಲಿ 0 and 1. So ಇದು ಕರೆಕ್ಟ, ಓಕೆನಾ? ನೆಕ್ಸ್ಟ್ ಟರ್ನರಿ ಸಿಸ್ಟಮ್ ಅಂತ ಕೇಳ್ತಾರೆ. ಟರ್ನರಿ, ಇದು ಬೈನರಿ ಆಯಿತಾ? ಇಲ್ಲಿ ಟರ್ನರಿ ಸಿಸ್ಟಮಲ್ಲಿ ಯಾವ ಬರ್ತಾವಪ್ಪ? 0 1 2 0 1 2 ಬರ್ತವೆ, ಈ ಮೂರು ಬರ್ತವೆ, ಓಕೆನಾ? ಮೂರು ಬರ್ತವೆ. Next, ಈಗ ಇಲ್ಲಿ ಒಂದು ನಂಬರ್ ಕೊಟ್ಟಿರ್ತೀನಿ, 4 1 2 3. ಇಲ್ಲಿ the following number is not prime. ನೋಡಿ, not prime, not prime, nor ಏನು, nor it is a composite number, nor it is a composite number. ಯಾವುದಪ್ಪ ಇದರಲ್ಲಿ? ಇಲ್ಲಿ 4 1 2 3ಯಲ್ಲಿ ಯಾವ ಸಂಖ್ಯೆ ಅದು ಪ್ರೈಮ್ ಇಲ್ಲ, ಮೂಲ ಸಂಖ್ಯೆ ಇಲ್ಲ ಮತ್ತು ಕಾಂಪೋಸಿಟ್ ನಂಬರ್ ಇಲ್ಲ, ಯಾವುದಂತ ಹೇಳಬೇಕು ನೀವು. ಅಂದರೆ ಅದರಲ್ಲಿ ಅದು ಕಾಂಪೋಸಿಟೂ ಇಲ್ಲ ಅದು ಮತ್ತು ಪ್ರೈಮೂ ಇಲ್ಲ, ಓಕೆನಾ? ಸೊ ಈಗ 2 3 ಏನದಾವು? ಪ್ರೈಮ್ ಅದಾವು. 4 ಪ್ರೈಮ್ ಇಲ್ಲ, ಬಟ್ ಕಾಂಪೋಸಿಟ್ ಇದೆ ಅದು. ಬಟ್ ಇಲ್ಲಿ ಕಾಂಪೋಸಿಟು ಇಲ್ಲ, ಪ್ರೈಮ್ ಇಲ್ಲ ಅಂದ್ರೆ 1. So 1 is the correct answer. Next twin primes. Twin primes are, twin primes are, twin primes. ಈಗ ಆಪ್ಷನ್ ನೋಡಿ, 2 3 3 4 3 5 4 5. ಈಗ ಟ್ವಿನ್ ಪ್ರೈಮ್ಸ್ ಅಂದ್ರೆ ಹೇಳಿ ನೋಡೋಣ, ಯಾವುವು ಟ್ವಿನ್ ಪ್ರೈಮ್ಸ್? ಇಲ್ಲಿ ಟ್ವಿನ್ ಪ್ರೈಮ್ಸ್ ಕರೆಕ್ಟ್ ಏನು ಬರುತ್ತಾ? 3 5 ಬರುತ್ತಾ, ಓಕೆನಾ? 3 5. ನೆಕ್ಸ್ಟ್ ಕ್ವಶನ್, ಇಲ್ಲಿ ಕೆಳಗಡೆ ಒಂದು ನಂಬರ್ಸ್ ಇದು ಕೊಡ್ತೀನಿ, 1 5 3 5 7 9 L1 13. ಇದರಲ್ಲೇ ಯಾವುದು not twin primes? Not twin primes. ಈಗ ಮೇನ್ಲಿ ನಿಮಗೆ ಟ್ವಿನ್ ಪ್ರೈಮ್ಸ್ ಅಂದರೆ ಏನಂತ ಗೊತ್ತಿರಬೇಕು. ಪ್ರೈಮ್ ನಂಬರ್ ಅಂದ್ರೆ ಗೊತ್ತು, ಮೂಲ ಸಂಖ್ಯೆ ಅಂತ. ಬಟ್ ಟ್ವಿನ್ ಪ್ರೈಮ್ಸ್ ಅಂದರೆ ಏನು? ಈಗ ಒಂದು ಪ್ರೈಮ್ ನಂಬರ್ ಇದ್ದರೆ ಅದು ಒಂದು ಸಿರೀಸಲ್ಲಿ ಇರಬೇಕು, ಓಕೆನಾ? ಈಗ ನೋಡಿ, ಒಂದು ಈಗ 3 ಇದೆ, 3 ಇದೆ, 3 ಆದಮೇಲೆ ಏನಪ್ಪ 5, ಇದು ಟ್ವಿನ್. 5 5 ಇದೆ, 5 ಆದಮೇಲೆ 7, ಇದು ಟ್ವಿನ್ನು. 7 ಆದಮೇಲೆ 7 ಆದಮೇಲೆ ಏನು ಬರುತ್ತೆ? 9 ಬರುತ್ತೆ. ಆದರೆ 9 ಇದು ಪ್ರೈಮ್ ಸಂಖ್ಯೆ ಇಲ್ಲ, ಓಕೆನಾ? ಬಟ್ ನೆಕ್ಸ್ಟ್ ಯಾವುದು? L1 13, ಓಕೆನಾ? ಇದು ಟ್ವಿನ್ ಅಂದರೆ ಒಂದು ಇಕ್ವೆಲೆಂಟ್ ಡಿಸ್ಟೆನ್ಸಲ್ಲಿ ಇರಬೇಕು, ಓಕೆನಾ? ಸೊ ಇವೆಲ್ಲ 3 5 5 7. ನೋಡಿ L1 13 ಇದು ಟ್ವಿನ್ ಪ್ರೈಮ್ ಆಗುತ್ತೆ, ಓಕೆನಾ? ಮತ್ತು ಇದು ಟ್ವಿನ್ ಪ್ರೈಮ್ ಆಗುತ್ತೆ, ಬಟ್ ಇದು ಆಪ್ಷನಲ್ಲಿ ಬರೋಲ್ಲ, ಓಕೆನಾ? ಇದು ಟ್ವಿನ್ ಪ್ರೈಮ್ ಆಗುತ್ತೆ, ಬಟ್ ಇದರಲ್ಲಿ 1 5 ಇದು ಟ್ವಿನ್ ಪ್ರೈಮ್ ಆಗಂಗಿಲ್ಲ, ಓಕೆನಾ? ಇದು correct. Then if two numbers are prime to each other, then their product is. If ಎರಡು ನಂಬರ್ ಅದಾವೆ ಎಕ್ಸ್ ಆ್ಯಂಡ್ ವೈ, ಇವೆರಡು ಪ್ರೈಮ್ ಅದಾವೆ, ಎರಡು ಪ್ರೈಮ್ ಟು ಈಚ್ ಅದರ್ ಇದ್ರೆ then there product, ಅದ್ರದ್ದೊಂದು ಪ್ರಾಡಕ್ಟ್ ಏನಿರುತ್ತೆ? LCM of those numbers. ಇವೆರಡು ಥರದ್ದು LCM ಇದ್ರ ಪ್ರಾಡಕ್ಟ್ ಆಗಿರ್ತದೆ, ಓಕೆನಾ? Next LCM of 21 and 24. 21 24 LCM ಏನು? ಈಗ 21 24 LCM ಏನಪ್ಪ ನೋಡಿ, 21 ಮಾಡಿ 24 ಮಾಡಿ, ಈಗ ಈ ಥರ ಮಾಡಿ, ಓಕೆ. ಈಗ 3 3 7 21, 3 8 24, ನೆಕ್ಸ್ಟ್ 3 ಆಗಂಗಿಲ್ಲ. So next LCM equal to 3 into 7 into 3 into 7 into 8. So 8 ಬಂತು, 7 3 21 ಇಂಟು 8, 8 1 8, 8 2 16, 168. 168 is the correct answer. LCM ಈ ಥರ ನೀವು ಫೈಂಡ್ ಔಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿಗ ಒಂದು ಹೇಳ್ತೀನಿ. When x equal to, when x is greater than 20, then the absolute value of x minus 20 is, then the absolute value of value ಏನು x minus 20 is, x minus 20 is ಏನು? ಇದರ ಅಬ್ಸಲ್ಯೂಟ್ ವ್ಯಾಲ್ಯೂ ಏನಪ್ಪ? X minus 20, ಅದರದ್ದು absolute value same, x minus 20 same, ಓಕೆನಾ? Next question, the additive The additive inverse of numbers is, the additive inverse of numbers is ಏನು? The additive inverse of numbers is 0, 0. Okay. Next, the multiplicative inverse of rational number is 1 ಅಂತ ಬರುತ್ತೆ. The multiplicative inverse of rational numbers is 1. ಓಕೆನಾ? ಸಿಂಪಲ್, ಇದು ಕರೆಕ್ಟ್. ನೆಕ್ಸ್ಟ್ ಇಲ್ಲಿ ನೋಡಿ, the following is a rational number. ಈಗ ಒಂದು 4 ಆಪ್ಷನ್ ಇದ್ದಾವೆ, √2, √4, √3, √6. ಇದರಲ್ಲಿ ರ್ಯಾಷನಲ್ ಯಾವುದು? ರ್ಯಾಷನಲ್ ನಂಬರನ್ನೇ ನೀವು ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ರ್ಯಾಷನಲ್ ನಂಬರ್ ಯಾವುದು ಬರುತ್ತಪ್ಪ? √2, √3, √6 ಇವೆಲ್ಲ ಏನದಪ್ಪ? ಈಗ √2ದು ಎಕ್ಸಾಕ್ಟ್ ಆದ ಒಂದು ಸ್ಕ್ವೇರ್ ರೂಟ್ ಸಿಗುತ್ತಾ? ಇಲ್ಲ, 1.41 ಈ ಥರ ಒಂದು ಪಾಯಿಂಟಲ್ಲಿ ಸಿಗುತ್ತಾ. √3ದು ಇಲ್ಲ, √6ದು ಇಲ್ಲ. ಸೊ ಇವೆಲ್ಲ ಏನದಪ್ಪ? ಮೂರು ಇರ್ರ್ಯಾಷನಲ್ ಅದಾವ. ಬಟ್ √4ದು ಏನು 2 ಸಿಗುತ್ತೆ ಎಕ್ಸಾಕ್ಟ್. ಸೊ ಇದು rational number. So √4 is correct. Next, ಈ ಥರನೂ ಕೇಳ್ತಾರೆ. ಈಗ 5 raised to 2 lies between, 5 raised to 2 is lies between option ನೋಡಿ, 4 raised to 2 and 6 raised to 2, 3 raised to 2 into 6, sorry, 4 raised to 2, 2 raised to 2 into 5 raised to 2, ಓಕೆನಾ? ಮತ್ತು ಇನ್ನೊಂದು 4 raised to 2 and 7 raised to 2. So ಇಲ್ಲಿ 5 raised to 2 ಇದು ಎಲ್ಲಿ ಲೈಸ್ ಆಗುತ್ತಪ್ಪ? ಇವೆರಡರ ನಡುವೆ, ಓಕೆನಾ? 4 raised to 2 and 6 raised to 2, ಓಕೆನಾ?
ನೆಕ್ಸ್ಟ್, ಈಗ ಒಂದು ಸಿಂಪಲ್ ಆದ ಒಂದು ಕ್ವಶನ್ ಕೇಳಬೇಕಂದ್ರೆ, ಈಗ 0.3 is equal to ಏನಪ್ಪ? 1/3 ಕೊಡ್ತಾರೆ, 2/3 ಕೊಡ್ತಾರೆ, 3/10 ಕೊಡ್ತಾರೆ, 10/3 ಕೊಡ್ತಾರೆ, ಈ ಥರ ಕೊಡ್ತಾರೆ. ಈಗ ನೀವೇನು ಮಾಡಬೇಕು? ಕರೆಕ್ಟ್ ಆನ್ಸರ್ 0.3. ಇದು ಸಿಂಪಲ್ ಈಸಿ ಕ್ವಶನ್, ಬಟ್ ಒಂದು ಎಕ್ಸಾಂಪಲಿಗೆ ಹೇಳ್ದೆ ನಾನು ನಿಮಗೆ, ಓಕೆನಾ? ನೆಕ್ಸ್ಟ್, ಇಲ್ಲಿ ನೆಕ್ಸ್ಟ್ ಕ್ವಶನ್ ನೋಡಿ, ಒಂದು ಸಿರೀಸ್ ಇದೆ, 9 9 ಇದೆ, 81 ಇದೆ, ನೆಕ್ಸ್ಟ್ ಕ್ವಶನ್ ಮಾರ್ಕ್ ಇದೆ, 6561 ಇದೆ. ಇಲ್ಲಿ ಈ ಕ್ವಶನ್ ಮಾರ್ಕಲ್ಲಿ ಏನು ಬರುತ್ತೆ ಅಂತ ಕೇಳಿದ್ದಾರೆ. ಈ ಜಾಗದಲ್ಲಿ ಏನು ಬರುತ್ತೆ? ಇಲ್ಲಿ 9 ಇದೆ, 81 ಇದೆ, ನೆಕ್ಸ್ಟ್ 6561 ಇದೆ. ಇಲ್ಲಿ ಏನು ಬರುತ್ತಪ್ಪ? ಇದೇನಾಗುತ್ತಾ? ಇದು 3 ಸ್ಕ್ವೇರ್. ನೆಕ್ಸ್ಟ್ 3 ಸ್ಕ್ವೇರ್ ಆದರೆ ನೆಕ್ಸ್ಟ್ ಇದೇನಾಗುತ್ತಾ? 3 raised to 4 ಆಗುತ್ತಾ? 9 3 27, 27 3 81, 3 raised to 4. Okay, 3 raised to 2, 3 raised to 4. ಇದು ನೋಡಿ, ಇಲ್ಲಿ 3 raised to 6 ಇಡಿ, ಇದು 3 raised to 8 ಇಡಿ. ಇದು 3 raised to 8 ಆಗುತ್ತಾ? ಇದೆಷ್ಟು? ಈಗ 3 raised to 6 ಮಾಡಿ. 3 raised to 6 ಎಷ್ಟಾಗುತ್ತೆ? 3 raised to 4 81 into 9, 9 9 8 22, 729. ಇಲ್ಲೇನು 729. 729ಗೆ ಮತ್ತೆ 9 ಮಾಡಿ. 9 9 81, 9 2 18, 26, 3 65. Yes, 729 is a correct answer. 729 ಇಲ್ಲಿ ಕರೆಕ್ಟ್ ಆನ್ಸರ್ ಬರುತ್ತೆ, ಓಕೆನಾ? Next, if two dice are thrown, two dice are thrown, ಓಕೆನಾ? ಈಗ ಎರಡು ಡಯಸ್ಗಳನ್ನು ಎಸೆದಾಗ what is the probability obtaining the 7? ಈಗ ಎರಡು ಡಯಸ್ಗಳನ್ನು ಒಗೆದಾಗ, ಎಸೆದಾಗ ಅದರಲ್ಲಿ 7 ಬರೋ ಪ್ರೊಬ್ಯಾಬಿಲಿಟಿ ಏನು? ಏನು ಬರ್ತದಪ್ಪ ಪ್ರೊಬ್ಯಾಬಿಲಿಟಿ? ಸಿಂಪಲ್ ಇರುತ್ತೆ ನೋಡಿ. ಒಂದು ಡಯಸ್ ಒಗೆದಾಗ ಎಷ್ಟು ಪ್ರೊಬ್ಯಾಬಿಲಿಟಿ ಬರುತ್ತಾ ಅದನ್ನು ಐಡೆಂಟಿಫೈ ಮಾಡಬೇಕು. ಮತ್ತು ಟೂ ಡಯಸ್ ಒಗೆದಾಗ ಎಷ್ಟು ಬರ್ತದೆ. ಸೊ ಇದನ್ನು ನಾನು ನಿಮಗೆ ಹೋಮ್ವರ್ಕ್ ಕೊಡ್ತೀನಿ. ನೆಕ್ಸ್ಟ್, The number is divisible by 2 and 5 is a number is one number ಇದೆ. A number is divisible by 2 and 5. ಇದು ಆಪ್ಷನ್ 20, 25. ಈ ನಾಲ್ಕು ಸಂಖ್ಯೆಯಲ್ಲಿ 2 ಮತ್ತು 5 ಯಾವುದು ಡಿವಿಜಿಬಲ್ ಆಗುತ್ತಾ ಅಂತ ನೋಡೋದು. ಏನು ಸಿಂಪಲ್ ಇದೆ, 2 5 ಡಿವೈಡ್ ಮಾಡಿ ನೋಡಿ. ಸೊ ಇಲ್ಲಿ ಕರೆಕ್ಟ್ ಆನ್ಸರ 20 ಬರುತ್ತಾ, ಓಕೆನಾ? ಸೊ ಇದೇ ರೀತಿ ಬೇರೆ ಬೇರೆ ಸಂಖ್ಯೆದು ಕೇಳ್ತಾರೆ, ಓಕೆನಾ? Next, recurring decimal. Recurring decimal, ಓಕೆನಾ? ಆಪ್ಷನ್ 0.6, 6.6, ಓಕೆನಾ? 0.66 ಅಂತ 0.666. ಸೊ ಇದರಲ್ಲಿ ರಿಕರಿಂಗ್ ಡೆಸಿಮಲ್ ಅಂದರೆ ಯಾವುದು? ರಿಕರಿಂಗ್ ಡೆಸಿಮಲ್ ಅಂದರೆ ಯಾವುದಪ್ಪ? ಸಿಂಪಲ್ ಇದೆ, ಹೇಳಿ ನನಗೆ. ನೋಡಿರಿ, 0.6 ಇಲ್ಲಿದೆ, ಇದು 6.6 ಇದೆ, ಇದು 0.66 ಇದೆ, 0.3666 ಇದೆ. ರಿಕರಿಂಗ್ ಡೆಸಿಮಲ್ ಅಂದರೆ ನೋಡಿ, ಸರ್ಚ್ ಮಾಡಿ. ಇದು ಕೂಡ ನಿಮಗೆ ಹೋಮ್ವರ್ಕ್ ಕೊಡ್ತೀನಿ ನಾನು. ಅಟ್ಲೀಸ್ಟ್ ಇಷ್ಟಾದರೂ ಮಾಡಿ, ಯಾಕೆಂದರೆ ನಿಮಗೊಂದು ಪ್ರಾಕ್ಟೀಸ್ ಆಗುತ್ತೆ. Next question. The smallest number having 4 digits. Smallest number having 4 digits. 4 digit smallest number ಯಾವುದಪ್ಪ? 4 digit smallest number ನೋಡಿ, ಆಪ್ಷನ್ 1000 ಇದೆ, 111 ಇದೆ, 999 ಇದೆ, ಇದು 9999 ಇದೆ, 1010 ಇದೆ. ಸೊ ಇಲ್ಲಿ ಸ್ಮಾಲೆಸ್ಟ್ 4 ಡಿಜಿಟ್ ಅಂದರೆ 1000. ಲಾರ್ಜೆಸ್ಟ್ 4 ಡಿಜಿಟ್ ನಂಬರ್ ಯಾವುದು? ಲಾರ್ಜೆಸ್ಟ್ 4 ಡಿಜಿಟು 9999, ಓಕೆನಾ? Next, 48/72 its simplest form ಏನು? ಸಿಂಪ್ಲೆಸ್ಟ್ ಫಾರ್ಮ್, ಸಿಂಪ್ಲೆಸ್ಟ್ ಟರ್ಮ್, ಇದರ ಸಿಂಪ್ಲೆಸ್ಟ್ ಫಾರ್ಮ್ ಏನು ಬರ್ತಪ್ಪ? ನೋಡಿ, 24/36, 12/18, 1/2ನ, 2/3ನ.
ಸಿಂಪ್ಲೆಸ್ಟ್ ಫಾರ್ಮ್ ಅಂದರೆ ಏನು? ಎಲ್ಲಿ ಮಟ್ಟ ಅದು ಡಿವೈಡ್ ಆಗುತ್ತೋ ಅಲ್ಲಿ ಮಟ್ಟ ನಾವು ಡಿವೈಡ್ ಮಾಡ್ಬೇಕು ಅದನ್ನು. ಸೊ ಈಗ ಏನು ಮಾಡೋದು? ಇವೆಲ್ಲ ಎರಡು 12 12 12ನೇ ಒಂದು ಮಗ್ಗಿಯಲ್ಲಿದ್ದಾವೆ. 12 ನಾಲ್ಕಲೆ, 12 ಆರಲೆ, ಎರಡು ಎರಡಲೆ, ಎರಡು ಮೂರಲೆ. ಸೊ 2/3 ಬರುತ್ತೆ. ಸೊ ಇಲ್ಲಿ ಕರೆಕ್ಟ್ ಏನು? 2/3 is the correct answer. ಓಕೆನಾ ಫ್ರೆಂಡ್ಸ್? ಇದು ಜಸ್ಟ್ ಏನು ಮಾಡೋದು ನೀವು ಇಲ್ಲಿ ಒಂದು ಎಲ್ಲಿ ಮಟ್ಟ ಈಗ ನೆಕ್ಸ್ಟ್ 2/3 ಡಿವೈಡ್ ಮಾಡಬೇಕಂದ್ರೆ ಆಗಲ್ಲ, ಅದು ನೆಕ್ಸ್ಟ್ ಏನಾಗುತ್ತೆ ಪಾಯಿಂಟಲ್ಲಿ ಹೋಗುತ್ತಾ. ಓಕೆನಾ? ಸೊ ಈ ಥರ ಒಂದು ಸಿಂಪಲ್ ಸಿಂಪಲ್ ಕ್ವಶನ್ಸ್ಗಳನ್ನು ಕೇಳ್ಬೋದು ನಿಮ್ಗೆ. ಜಸ್ಟ್ ಇದೊಂದು ಬೇಸಿಕ್ ಸಲುವಾಗಿ ನಾನು ನಿಮಗೆ ಈ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿಸ್ದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಲ್ಯಾಂಡ್ ಸರ್ವೇರ್ ಎಕ್ಸಾಮ್ಗಾಗಿ ತುಂಬ ತುಂಬ ಅಂದರೆ ತುಂಬ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ಸೊ ಆ ಒಂದು ಎಲ್ಲ ವಿಡಿಯೋಗಳ ಒಂದು ಸದುಪಯೋಗವನ್ನು ನೀವು ಪಡೆದುಕೊಳ್ಳಿ. ಮತ್ತು ಎಲ್ಲ ವಿಡಿಯೋಗಳು ಫ್ರೀ ಆಫ್ ಕಾಸ್ಟ್, ಓಕೆನಾ? ಫುಲ್ ಫ್ರೀ ಇದ್ದಾವೆ, ಓಕೆನಾ? ನೀವು ನೋಡ್ಬೋದು. ಧನ್ಯವಾದಗಳು.